ಎಷ್ಟು ಟೈಮ್ ಆಗತ್ತಿಪ್ಪ ಬಸ್ ಬರ್ಲಾಗ್ಯಾವು. ಸಂಗ್ಯಾ ಎಷ್ಟೊತ್ತದ್ಲ ನಾವ್ ನಿಂತ ಒಂದು ಬಸ್ ಬರ್ಲಾಗ್ಯಾವಲ್ಲ.
ನಮ್ಮ ಅಪ್ಪನ ಮನೆ ಹುಟ್ಟ ಏನ್ ಬಸ್ಗಳು ಬರ್ತಾವ ನಿಂದ್ರ ಒಂದ್ 5 ನಿಮಿಷ ತಡ್ಕೋಬೇಕ್ ನೀ.
ಕೇಳಿರ್ ಹಂಗೆ ಕರ್ತೀರಾ?
ಅಲ್ಲಿ ಮೊದ್ಲೇ ಮುಂಜಾಡ್ದು ಹೊಟ್ಟೆ ಹೊಸಾಗ ನಿನ್ನ ಕಾಲಾಗ ಮುಂಜಾನೆ ನಮ್ಮ ಅಪ್ಪ ಪ್ರೀತಿಲೆ ಒಂದ್ ಡಜನ್ ಬಾಳಿಕಾಯಿ ತಂದಿಟ್ಟಿದ. ಆ ಬಾಳಿಕಾಯಿ ತಿನ್ನು ಬರ್ಲಾರ ಬಿಟ್ಟ ಕೊಸೋಗ ನೋಡ್ ಹೊಟ್ಟೆ ಎರಡು ಸಪಾಗಾಗ್ಯದ.
ಸಪಾಗೈತಿ ಇಟ್ಟು ಉಬ್ಬಿದ್ರು ಸಪಾ. ಲೇ ನಿನಗ ನಾಲ್ಕ್ ಮಂದಿ ನಿನ್ ದೋಸ್ತ್ ಡುಮ ಡುಮ ಅಂತ ಅಂಗಸ್ತಾರ, ನಾಚಿಕೆ ಆಗಲ್ಲ ನಿಂಗ?
ಅವ್ರ ಅನ್ಗಿಸ್ತಾರ ಅವ್ರು.
ತಿನ್ನೋದ್ ಕಮ್ಮಿ ಮಾಡ್ರಿಟ್ಟೆ.
ನಾ ಬಾಳಿಕಾಯಿ ತಿಂದ್ರ ನಿಮ್ ಮೊಸಂಬಿ ಸೊಪ್ಪಿ ಸತ್ತೈತಿ. ಅದು ಏನ ಅಂತಾರ, ಈ ದಿವಾನ್ ಮಸಿ ಬುದ್ಧಿ ಹತ್ತತ್ತ.
ಅದು ಇಲ್ಲಿ ಯಾರಿಗಾರ ಹೇಗಿದ್ ಸುಮ್ಮೀರ ಹಂಗ ಅಂದೆ ನೋಡ್. ಬಸ್ ನೋಡ್ಕೊಂಡ್ ನಿಂದ್ರ ಸುಮ್ನ.
ಅಕ್ಕ ತಮ್ಮ ಇಬ್ರು ಹಂಗೆ ಇದೀವಿ, ಮತ್ತ ಮಂದಿ ಏನ್ ತಿಳ್ಕೊಳಲ್ಲ.
ಏ ಗೊತ್ತ ಸುಮ್ ನಿಂದ್ರ, ಎದಕ್ ಹೋದ್ರತಿ?
ಅಲ್ಲಿ ಟ್ರ್ಯಾಕ್ಟರ್ ಬರ್ಲಾತ ನಡಿ, ಟ್ರ್ಯಾಕ್ಟರ್ ಯಾಪಮ್ಮ.
ಏ ಭಾಡ್ಯಾ ಎಲ್ಲಿ ಟ್ರ್ಯಾಕ್ಟರ್ ಹತ್ತಿಕೇನ ಕಾಲೇಜ್ಗೆ?
ಏ ನಡಿ ನಡಿ ಹೋಗ್ ನಡಿ.
ಹೋಗ ಸುಮ್ ನಿಂದ್ರ, ಇನ್ನೊಂದ್ ನಿಂದ್ರ. ಎಷ್ಟು ಬಿಸಿಲೈತ್ಲಾ.
ಅಲ್ಲಲೇ ಅವನ ಇಂಥ ಟೈಮಿಗೆ ನಮ್ಗೆ ಯಾವ ಹುಡುಗನು ಬೀಳಲ್ಲ ನೋಡು. ಏ ಯಾರ ನಿಂತರು ಮೆಡಿಕಲ್ ಸ್ಟೂಡೆಂಟ್ ನಿಂತರು. ಹಾಯ್ ಡುಮ್ಮ.
ಏ ಯಾರಿಗಂದ್ರಲ್ಲ ಡುಮ್ಮ ಮನಿ ಕೂಳಾಕ್ತಿರ ಆ ಪಡ್ಚಿ ಮಕ್ಳೇ.
ನಿನಗೆ ಬೇಕಾಗಿತ್ತ ಬಸ್ಸುಗಳದು
ಅವನ ಗುಮ್ಮಯ್ಯ ಕಂಡ ನಾವು ಪ್ರೀತಿಯಿಂದ ಡುಮ್ ಅಂದಿನಿ ದೋಸ್ತ. ಯಾವಿಗೆ ಎಲ್ಲೋ ನೋಡಿನ,
ಈ ಗೌಡ್ರ ಓಣ್ಯಾಗ
ಗೌಡ್ರೋಣ ನೋಡಿ ಅಲ್ಲಿ ಎಲ್ಲೋ ನೋಡಿನ.
ಗತ್ರಿ ಹೊಳೆ ನಾನು
ಅಲ್ಲೇ ಬರ್ತಾರ ಗತ್ರಿ ಒಳಗ.
ಮತ್ತೆ ಎಲ್ಲಿ ನೋಡತ್ ನೀ?
ಗೋವಾ ಬೀಚ್ ನೋಡ್ದಂಗೆ ಕಾಣಿಸ್ತದೆ.
ನೀನು
ಎಲ್ಲಾರು ಜಾಸ್ತಿ ಹೋಗೋದು ಆ ಕಡೆ ಅಲ್ಲ, ಅದಕ್ಕೆ
ಅದಕ್ಕೂ ತೆರಿಗೆ
ಅದಕ್ಕೆಲ್ಲ ಸುಮ್ರ ನೀವು ಹಳ್ಳಿ ಹುಡುಗ ಮಾತಾಡ್ಸೇ ಬಿಡಮ್ ದಮ್ಮಂಜ್ರಿ.
ಏನಕ್ಕೆ ಮಾತಾಡ್ತಾನ?
ನಾವ್ ಏನಕ್ ಮಾತಾಡ್ಸ್ಲಕ್ ಸರಿ
ಏನ್ ಸರ್ ಏನ್ ಸರ್?
ಏಯ್ ಬಾಯಿಗಿದೆ ಅಲ್ಲ ಚಂದಾಗಿದೆ ಹೊಡಿತ ನನಗ.
ಮೇಡಮ್? ನಿಮ್ಗೆ ಎಲ್ಲೋ ನೋಡಿನ.
ಎಲ್ ನೋಡಿರಿ?
ನಿಂಗ ಅವನ ಹೆಸರ
ಅಲ್ಲ
ಕಮಲ ಅವನು
ಅಲ್ಲೋಪ.
ನಮ್ ಕ್ಲಾಸ್ಮೇಟ್ ಮಲ್ಲ ಇರ್ಬೋದು.
ಏ ನೀನ್ ಮಾಡಕಿನ್ ಬೇರೆ ಕೆಲ್ಸನೇ ಇಲ್ಲನಾ?
ಮಾಡಕ್ಕೇನು ಕೆಲಸ ಇಲ್ಲ, ಶೆಡ್ಡಿಗೆ ಹೋಗ್ ನಡ್ರಿ
ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಹೋಗ್ರಿ ಮತ್ ಇಲ್ಲೇನ್ ಮಾಡತ್ತೀರಿ?
ಮತ್ತೆ ಬರ್ರಿ ಶೆಡ್ಡಿಗೆ.
ಹೇ ಯಾಕ ನಮ್ಮ ಅವ್ವನ್ ಮೆಟ್ಟದ ನೋಡ್, ಹರ್ದ ಬಿಡ್ತಾ ನಿನಗ.
ನಿಮ್ ಅವನ್ ಮೇಟಕ್ ನಿನ್ನ ಮೇಡ್ಕೊಂಡು ನೋಡಿ
ಹಾ ನನ್ನ ಭಾರಿ ಬ್ರ್ಯಾಂಡೆಡ್ ಅದಾವ, ಅದ್ರ ಹೊರದಿದ್ರೆ ನೀವು ಉಳಿಯಂಗೇ ಇಲ್ಲ. ಬ್ಯಾಡ ಬಿಡ್ದಿರ್ ಬಿಡು, ಇವ್ನು ಕೈ ಇದ್ ನೋಡು
ಬಾರ್ ಹೊಡ್ಡುಮ್ಮ ಶೆಡ್ಡಿಗೊಮ್ಮ.
ಏ ಯಾಕ್ರಲೇ ಶೆಡ್ಡಿಗಂತ್ರ ನಿಮ್ಮವನ ಅಂತಲೇ?
ಏ ಜಾಸ್ತಿ ಡೌ ಮಾಡಕ್ ಹೋಗ್ಬೇಡಲೆ. ನಿಮ್ಮ ಅಕ್ಕ ನಾವು ಕ್ಲಾಸ್ಮೇಟ್ ಅದೀವಿ. ನೈನ್ತ್ ಕಲಿಯಾಗೆ ಕ್ಲಾಸ್ಮೇಟ್ ಆಗಿವಿ ನಾವು.
ಇವ ಏನ್ ಹೇಳತ್ತಾನ ಆ ಪಡ್ಸಿ ಮಗ?
ಕರೆ.
ಏಯ್ ನೀ ಯಾವಾಗ ನಾಯಿ ಕೈಲೋಕಿದ್ದರೆ?
ಏ ಬೋಸಡಿ ಮಗನೇ, ನಾ ಎಲ್ಲೋಲೆ ನೈನ್ತ್ ನೈನ್ತ್
ಯಾವ ಗ್ಯಾಪ್ನ ಹೋಗಿದ್ದರೆ ನಾಯಿ ಕೈಲಾಗ ನೀ?
ನಾ ಎಲ್ಲೋ ನೈನ್ತ್ ನೈನ್ತ್ ಅಂದ್ರ 9ನೇ ತರಗತಿ.
ಹಾ ಹಂಗ ಮಾತಾಡ ಅದೇ ಕನ್ನಡದಾಗ.
ನೀ ಎಮ್ಮಿ ಕೈ ಅವನಿಗೆ ಏನ್ ಗೊತ್ತಾಗ್ತದ? ಹಿಂದಕ್ ಬಾ ಸತಿ ಆರಾಮಲ್ಲ.
ಹಾ ಆರಾಮ್.
ಏ ಏ, ಏ, ಇದು ಏನ್ ಮಾಡಿ ರೋಡ್ ಅದ ಇದು ಶೆಡ್ ಮಾಡಿ ಏನ?
ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಓ ಶಡ್ಡ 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 what ಶಡ್ಡ.
ಏಯ್ ನಿನ್ಗೆ ಕಲೆ
ಅದು ಸ್ವಾತಿ, ನಿಮ್ಮ ಅಡ್ಡ ಹೆಸರು ಏನಾಯ್ತಲ್ಲ, ಏನದು?
ಇಷ್ಟ್ ಲಘು ಮತ್ತೆ ನಿನ್ನ
ಅದು ಹಂಗ ನಿಷೇಧ ಅಲ್ಲಲ್ಲ, ಅಂದ್ರ ನಮ್ಗೆ ಗೊತ್ತಾಗಲ್ಲ ಸ್ವಲ್ಪ.
ಏನ?
ಬಾಳ ದಿವ್ಸ ಆಯ್ತು, 5 ವರ್ಷ ಆಯ್ತಲ್ಲ, 5 ವರ್ಷ.
ಹಾ ಹಾ ಹಾಗ ಸ್ವಾತಿ ಕೆಳಗಿನ ಮನಿ.
ನನ್ ಶರತ್ ಮ್ಯಾಗಿನ ಮನಿ.
ಶರತ mounesh ನೀನ
ಅಲ್ಲ ಅಲ್ಲ ಅಲ್ಲ, ಅಂದ್ರ mounesh ಅಂದ್ರ ಇವಾಗ ಸ್ವಾತಿ ಇದ್ದು ಶರತ್ ಅಂತ ಇಟ್ಕೊಂಡೆ. ಪಿಕ್ಚರ್ ನೋಡಿಲ್ಲ, ಗೂಗ್ಲಿ ಪಿಕ್ಚರ್, ಅದಕ್ಕೆ ಇಟ್ಕೊಂಡೆ.
ಪಿಕ್ಚರ್ ಹುಚ್ಚಿನೂ ಬಿಟ್ಟಿಲ್ಲ ಬಿಡ್ ನೀನ.
ಏನು ಬೆಳತನ ಬರೀ ಪಿಕ್ಚರ್ ನೋಡೋದು, ಈಗ ನೋಡಿ ಸರ್ಚ್ ಮಾಡೋದು ನೋಡೋದು, ಕ್ರೋಮ್ ಹಿಸ್ಟ್ರಿನೇ ತೆಗೆದಾಗಲಿ.
ಹ್ಮ್.
ಏನ್ ನೋಡ್ಲತ್ತೀರಿ ನೀ ಅಂತಪ್ರಿ? ಕ್ಲಾಸ್ಮೇಟ್ ಅಲ್ಲೇ ನಾವು ಕ್ಲಾಸ್ಮೇಟ್. ಹೌದು, ಇವಾಗ ನೀನ್ ಏನ್ ಓದ್ತಾ ಇದೀಯ?
ಹಾ, ನಾನ ಗೊತ್ತಾಂಗಿಲ್ಲ ನಿಂಗ ನಂಗ್ ನೋಡಿದ್ರ?
ಡಾಕ್ಟರ್ ಎನ್ನಿ?
ಇಲ್ಲ, ಮೆಡಿಕಲ್ ಸ್ಟೂಡೆಂಟ್, ಇನ್ನೂ ಓದಾಕತ್ತಿ ನಾನು.
ಹಾ, ಇನ್ನೂ ಓದಕತ್ತಿ?
ಮತ್ ನೀನ?
ಇವ ರೀ ಅಡವಾಗ ಎಮ್ಮೆ ಕೈತೇನ್ರಿ ನನ್ನ ಜೊತೆ.
ಎಮ್ಮಿ?
ಎಮ್ಮೆ ಕೈತಾನ
ಹಾ ಹಾ, ಇಲ್ಲ ಇಲ್ಲ ಇಲ್ಲ, ಈ ಕಡೆ ಬಾರ. ಅಂದ್ರ MBBS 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 ಮಾಡಿ ಅಂದ್ರ ಬಿ
ಓಹೋ, MBBS.
ನಿಮ್ಮನ್ನ ನಾಲ್ಕು ಎಮ್ಮೆ ಇದ್ರೆ ಹೇಳ್ರಿ ಕೈತಾನ.
ಎಮ್ಮಿ.
ಅಂದ್ರ MBB. ನಿಮ್ ಹುಡುಗರು ಯಾರೇ MB ಅಂದ್ರ MBBS ಓದ್ತಿರಲ್ಲ, ನಿಮ್ ಹುಡುಗರು ಯಾರು ಇದ್ರು ಅಂದ್ರೆ ಹೇಳತ್ತ.
ಓಹೋ,
ಈ ಡಬ್ಬ ನನ್ನ ಮಗನಿಗೆ ಹೋಗಿ MB ಓದ್ಸು.
ಹಲೋ, ಕರಿಮಣಿ ಆಕ್ಸಿಡೆಂಟ್ ಆಗ್ಯದ? ಎಲ್ಲು? ಹಾ ಬಂದೆ ಬಂದು ಅಣ್ಣ. ಆ ಕರಿಮಣ ಇದ್ನಲ್ಲ ಆಕ್ಸಿಡೆಂಟ್ ಆಗೈತ ಅವನಿಗೆ.
ಹಾ, ಯಾಕೆ ರೀ ಮಣ?
ಅವ ಇದ್ನಲ್ಲ ಮ್ಯಾಗಿನ ಮನಿ ಅವನಿಗೆ.
ಹ್ಞೂ ಹ್ಞೂ, ಮ್ಯಾಗಿನ ಮನಿ. ಹ್ಞೂ ಹ್ಞೂ, ಆಕ್ಸಿಡೆಂಟ್ ಆಗೈತಾ?
ಹ್ಞೂ ಆಕ್ಸಿಡೆಂಟ್ ಆಗೈತ ಅವನಿಗೆ. ಹ್ಞೂ ಗಾಡಿ ಮ್ಯಾಗ ಹಾಕೊಂಡ್ ಬಿದ್ದಂತ.
ಎಲ್ಲಿ?
ಎಲ್ಲೇನೋ ಗೊತ್ತಿಲ್ಲ, ಫೋನ್ ಹಚ್ಚಾರ ನನಗೆ.
ಅಯ್ಯಪ್ಪೋ, ಏನು ಆಗಿಲ್ಲ ದಿನ.
ಏನಾಗ್ಯದ ಗೊತ್ತಿಲ್ಲ ನನ್ಗೆ.
ಹಲೋ, ಎಲ್ಲಿ ದೋಸ್ತ? ಲಾರಿಗೆ ಹೋಗಿ ಬಂದೆ ದೋಸ್ತ, 5 ಮಿನಿಟ್ ಬರ್ತೀನಿ. ಇಲ್ಲೇ ಆದ್ರೆ ಡಾಕ್ಟರ್ ಆದ್ರೆ ಇಲ್ಲೇ ಕರ್ಕೊಂಡ್ ಬರ್ತೀನಿ ದೋಸ್ತ. ಬಂದೆ ದೋಸ್ತ, ಬಾ ಪಟ್ನೆ ಬಾ, ಪಟ್ನೆ ಬಾ.
ಎದಕ್ಕ?
ಅವನಿಗೆ ಆಕ್ಸಿಡೆಂಟ್ ಆಗೈತೆ, ಪಟ್ನೆ ಬಾ, ಟ್ರೀಟ್ಮೆಂಟ್ ಮಾಡಕತ್ತ.
ಏ, ನಾ ಡಾಕ್ಟರ್ ಅಲ್ಲ.
ಅದು ಏನಕ್ಕಿಲ್ಲ, ನೀ ಹೆಂಗಾರ ಮಾಡ್ತದ ಬಾ, ಒಟ್ಟು ಪಟ್ನೆ ಬಾ.
ಏ, ನಾ ಇನ್ನು ಓದಾತನ
ಅಕ್ಕ ನಡಿ, ಅಕ್ಕ ಬಾಳಿಕೆ ಸಿಗ್ತಾವ ನಡಿ, ನನಗ ಹೊಸ ನಡಿ, ಕಾಲಕ್ಕೆ
ಏ, ಎಲ್ಲಿ ನಾ ಇನ್ನು ಓದಾಕತ್ತೀನಿ.
ಏ ಬಾ, ಪಟ್ನೆ ಬಾ ನೀ.
ಹೊಸ ನಡಿ.
ಏ mounesh, ಇದೆಲ್ಲ ಗೊತ್ತಾಗಲ್ಲ ನಂಗ. ನಾ ಇನ್ನು ಕಲ್ತಿಲ್ಲ ಪೂರ್ತಿ ಕರೆಕ್ಟ್ ಆಗಿ.
ಓ, ನಿಂಗೆ ಎಷ್ಟ್ ಸತ ಹೇಳ್ಬೇಕು, ನಾ ಗೂಗ್ಲಿ ಪಿಕ್ಚರ್ ಚೇಂಜ್ ಮಾಡ್ಕೊಂಡಿನಿ. ಶರತ್ ಅತನು,
ಈ ಶರತ್ ಬಿಡು ಅಂದ್ರೆ ನೀವ್ ನಾ mounesh ಅಂತ ನೀ ನನ್ ಫ್ರೆಂಡ.
ಶರತ್ ಅಲ್ಲಪ್ಪ.
ಏಯ್ ಇನ್ನೊಂದ್ ಎಲ್ಲಿ ಸೇರ ತಲೆ ಸಾಯ್ಲಿ ಆಗ್ತಾನ ಆಕ್ಸಿಡೆಂಟ್ ಆಗಿ.
ಬಾ ಬಾ ಬಾ, ಪಟ್ನೆ ಬಾ, ನಿಂಗೆ ಗೊತ್ತಾಗಲ್ಲ,
ನಂಗ್ ಗೊತ್ತಿಲ್ಲ.
ಏ ನನ್ನ ಬಾಳಿಕೆ ಬೇಕು ಬರ್ರೋ.
ಗೊತ್ತಿರ್ಲಿಲ್ಲ.
ಏ ಸುಮ್ನಿರ್ಲ.
ಡಬ್ಬನ ಹಾಕಿ, ಡಬ್ಬನಾರ ಹಾಕಿ ಹೊರದ ಕಿಶನ್ ಬಿಗತ್ ಮಾಡ ಬಾವನಿಗೆ.
mounesh ಕೇಳಿಲ್ಲ, ಡಾಕ್ಟರ್ ಫೋನ್ ಮಾಡಿ ಸುಮ್ನೆ.
ಯಾ ಡಾಕ್ಟ್ರ?
ಡಾಕ್ಟರ್ ನಾ ಇನ್ನು ಮೆಡಿಕಲ್ ಸ್ಟೂಡೆಂಟ್.
ನೀ ಡಾಕ್ಟರ್ ಆಗಿಲ್ಲ, ಸುಮ್ಮನೆ ಇರು, ನಿಂಗೆ ಗೊತ್ತ.
ಸ್ವಾತಿ ಪಟ್ಟಣ ಬಾ ಸ್ವಾತಿ, ಹೆಂಗೇ ಮಾಡು ನೀ.
mounesh ನಂಗೆ ಏನು ಗೊತ್ತಿಲ್ಲ, ಡಾಕ್ಟರ್ ಅಲ್ಲ.
ಅಕ್ಕ ಬಾಳಿಕಾಯಿ ಅಕ್ಕ, ಅಕ್ಕ ಬಾಳಿಕಾಯಿ,
ತೋರ್ಸ್ಕೊಂಡ್ ಬಂದಿರಿ?
ಸುಮ್ಮಿರ್ಲಾ ಬಾಡ್ಯಾ.
ಏ ತೋರ್ಸೊಂಡ್ ಬಂದೀವ್ರಿ.
ಏನ್ ತೋರ್ಸ್ಕೊಂಡ್ ಬಂದಿರತ್ತೆ? ನೀವೇ ಬಳಕೆ ಕೂತಿರ್ತಿರಲ್ಲ.
ಇಲ್ರಿ, ಅವ್ನ್ ತಿನ್ಲಾರ ಆಗಲ್ಲ ಗೊತ್ತಿಲ್ಲ.
ಆ ಪೇಷಂಟ್ ಐತಿತ್ತ ಹಂಗೆ ನೀವು ಫೋರ್ಸ್ ಮಾಡ್ಬೇಕು.
ಒಂದ್ ಹಸು.
ತೆಳಗ್ ತೆಳಗ್ ಸೊಕಾಸ ನೀಟ್ ಹೊಡೆದಿಟ್ಟಿ ಮೊದಲೇ ತಿರಿ ಹೊಡೆದ. ಈ ಕಡೆ ಬಾ, ಈ ಕಡೆ ಮೇಡಮ್ ಅವ್ರು ಬಂದ್ರ
ಮೇಡಮ್.
ಅಕ್ಕ ಬಾಳಿಕಾಯಿ ಅಕ್ಕ, ಅಕ್ಕ ಬಾಳಿಕಾಯಿ ಅಕ್ಕ.
ಏ ಬಾಳಿಕ ಬರಂಗ ಸುಮ್ನೆ ನಿಂದಿರ್ಲ, ಪೇಷಂಟ್ ಗಿಟ್ಟ ಐತದನ ಆಮೇಲೆ ತಿನ್ನತ್ತೆ, ಸುಮ್ನಿರ್ಪ.
ಈಗ.
ಮನ್ಯಾಗ ಅಪ್ಪ ಹೇಳ್ತಾರ, ಸುಮ್ನಿರ್ಲ.
ಓ ಶೆಡ್ ರಾಜ ಒಂದ್ ಸ್ವಲ್ಪ ಸುಮ್ ಕೊಡು ಒಮ್ರೆ. ಈಗ ಸ್ವಾತಿ ಒಂದ್ ಸ್ವಲ್ಪ ಚಕ್ಕರೆ ಮಾಡು, ಕಿವಿ ಹಾಕೋ ಹಿಂಗ್ ಹಿಡಿ ಪಟ್ನ.
ನನಗೇನು ಗೊತ್ತಿಲ್ಲ,
ಏನಂತಾರ ಅಣ್ಣ?
ಆ ಎಲ್ಲ ಅವ್ರು ನಾವ್ ಹುಡುಗ ಹಂಗೆ ಮೇಡಮ್ ಕರ್ಕೊಂಡ್ ಬಂದ್ವಿ.
ಏನಂತಾರಲ್ಲ?
ನನಗೇನು ಗೊತ್ತಿಲ್ಲ,
ತಲೆ ಕೊಡು, ತಲೆ ಕೊಡು. ನೋಡು ಸ್ವಾತಿ, ನೋಡು ನೀ ಪಕ್ಕ. ಏಯ್ ಇದೇನು ಮುನ್ಸಿಪಾಲ್ಟಿ ಟ್ಯಾಪ್ ಮಾಡಿ ಏನ ಒಗಿ ಕಡೆ ಏನ್ ಸ್ವಾತಿ ನಿನಗೆ?
ಏನದು? ಏ ಎಲ್ಲಿಂದ ಕರ್ಕೊಂಡ್ ಬಂದಿರ್ರಿ? ಯಾರು?
ಏ
ನಡೆ.
ಸುಮ್ನಿರ್ಲ
ಮಿಷನ್ ಹಾಕ್ತಾವ ಮಗ.
ಅದ್ ಬಿಡ್ರಿ ಸಣ್ಣ ನೋಡ್ರಿ.
ಇನ್ನೊಂದ್ ಪ್ಯಾಂಟ್ ಹಾಕಿ ಒಯ್ದ ಕಡೆ.
mounesh. ಸ್ವಲ್ಪ ಸೈಲೆಂಟ್ ಇರೋ, ಈಗ ಗೊತ್ತಾಗತ್ತಿಲ್ಲ ಏನಾಗತ್ತ ಅನ್ನೋದು.
ಇಲ್ಲ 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 ನಾಗ
ಮೇಡಮ್ ಹೌದಲ್ಲ ನೀವು?
ಯಾಕ್ರಿ ಡೌಟ್ ಏನ್ರಿ?
ಹಾ, ಮತ್ತೆ ಗೊತ್ತಾಗ್ತಿಲ್ಲ ಅಂದ್ರೇನು?
ನಾಗ್ಯ
ಇಲ್ಲಿ ನೋಡ್ರಿ ಡಿಸ್ಟರ್ಬೆನ್ಸ್ ಐತದ,
ಏ ಮಾಸ್ತರ ನಿಂದ್ರ
ಸುಮ್ನಿರ್ಲ
ನಾಗ್ಯ ಚೆಕ್ ಮಾಡಿ ಲಕ್ಷ್ಮಿ, ಚೆಕ್ ಮಾಡು.
ನಾವು ಸತ್ತಾನ ಹಿಂಗ್ಯಾಕ ನಮ್ ತಮ್ಮದನು.
ನಾಗ್ಯ ನೋಡಾಗೆ
ಏ ನಮ್ ಸುಮ್ನಿರ ಸುಮ್ನಿರ.
mounesh.
ಏ
ಸ್ವಾತಿ ನೋಡು ಸ್ವಾತಿ ಪಕ್ಕ.
ಹಾ ನೋಡತ್ತೀನಿ mounesh.
ಇಬ್ರು ಒಬ್ಬಕ್ಕೊಬ್ರು ಬಿಟ್ಟಿರಲ್ಲ. ಅವನ್ 100 ನಾನು 100 ಅವ ಹಾಕೋತಿದ್ದ. ಕೈ ಹಿಡಿದು ಸ್ವಾತಿ.
ಏಯ್ ಏನು ಅಲ್ಲಿ ನಮ್ ತಮ್ಮದನ ಕಾಯ್ಲಕತ್ತನವ, ಅವಂಗ ಬದುಕ್ಸಾಕ್ ಬಿಟ್ಟು ನೀ ಏನು ನಿಂದ ನಿನ್ನ ನಡಿಸಿಯಲ್ಲ.
ಇಲ್ಲ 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 ಇಲ್ಲ,
mounesh ಏನಾತ?
ಅದೇ ಏನಾಯ್ತು ಕೈ ಹಿಡಿದು.
ಏನ್ರಿ ಮೇಡಮರ, ಅಲ್ಲಿ ನೋಡ್ರಿ, ಅವನ್ ಏನ್ ನೋಡ್ತೀರಿ?
ನಾ ಅವ್ರಿಗೆ ನೋಡತ್ತೀನಿ, ಅವ್ರಿಗೆ ನೋಡತ್ತೀನಿ ನಾ.
ಮತ್ತ ಅವ ಏನು ನನಗೇನು ಒಂದು ಅರ್ಥ ಆಗವಲ್ದಪ್ಪ.
ಹಾಗೆ
ತಮ್ಮ ಎದಿ.
ದೋಸ್ತ, ನಿಮ್ ಮಕ್ಕಳ ದಯೆ ಅಂದ್ರೆ ದಯೆ.
ಅದೇ ಖುಷಿಯಾಗಿ ನೋಡ್ ಬಾಳಿಕಾಯಿ
ಹೊಡಿ ಚಾಸ ಅಮ್ಮನ ಮತ್ತೆ
ಅಕ್ಕ, ಬಾಳಿಕಾಯಿ.
ಇವ್ ನಿನ್ನ ಕೈ ಎಲ್ಲ ಕಾಲು ತಕೋತೀನಿ.
mounesh, ಈ mounesh
ಸ್ವಲ್ಪ ಸಾಮರ್ಥ್ಯ ಬಿಡು.
ಇಲ್ಲಿ ಏನ್ ಹೇಳೋದು ನಂಗೆ ಗೊತ್ತಾಗತ್ತಿಲ್ಲ, ನನಗ್ ಗೊತ್ತಿಲ್ಲ.
ಹೆಂಗ ಅವ ಎದ್ದಲ್ಲ ಅದಕ್ಕ ನಿನಗೆ ಗೊತ್ತಿಲ್ಲ, ನೀವು ಕೈ ಎಲ್ಲ ಕಾಲು ತಿಕ್ಕೋತೀನಿ
ಏ ಕೈ ಬಿಡ, ಸುಮ್ ಕುಂದ್ರ.
ಬಿಡು. ಏನ್ ಎಡ್ತಾನೆ ಹಿಡಿತು ಮತ್ತೆ ದೋಸ್ತ. ಏನಾರ ಒಂದ್ ಸ್ವಲ್ಪ ಆರಾಮ್ ಅನ್ಸದ?
ಇಲ್ಲ ದೋಸ್ತ, ಇಲ್ಲೇ ಬಾಳ ತ್ರಾಸ ಆಗ್ಲಕತ್ತೇನ.
ಇಲ್ಲ ಇಲ್ಲೇನ್ ಗಾಯ ಆಗದಲ್ಲ ಇದೇನು ಇದಾ?
ಏಯ್ ಏನು ನೀನು ಮನುಷ್ಯ ಇದೆ, ಪೊಲೀಸ್ ಇದೆ.
ಸಾಯ್ತಾನೋ ಅವ.
ಏ ನೀನು ನಮ್ ತಮ್ಮದನ ಇದ್ದ ಒಬ್ಬ ತಮ್ಮದನ.
ಈ mounesh
ಇನ್ನ ಆರಾಮಾಗಲ್ಲತ್ತನ ಒಂದ್ ಸೂಜಿ ಗೀಜಿ ಮಾಡ್ತೇನೆ ಮಾಡು.
ಚೂಜಿಕಿಂತ ಬೆಸ್ಟ್ ಇಂಜೆಕ್ಷನ್ ಮಾಡ್ರಿ ಅಂತೀನಿ ನಾನು.
ಕಾಕ ಎರಡು ಒಂದೇ.
ಆಹಾ, ಅದ ನಾ ಇಂಜೆಕ್ಷನ್ ಮಾಡ್ತೀನಿ.
ಇಂಜೆಕ್ಷನ್ ಮಾಡು, ತಗೋ ಒಂದ್ ಇಂಜೆಕ್ಷನ್.
ಇಂಜೆಕ್ಷನ್ ಮಾಡ್ರಿ. ಗೊತ್ತಿತ್ತು ನನಗೆ ಇಂಜೆಕ್ಷನ್ ಮಾಡ್ತಾರಂತೇಳಿ. ನಮ್ ತಮ್ಮನ್ ನನಗ್ ಗೊತ್ತಿಲ್ಲ.
ದೋಸ್ತ ಆರಾಮಾಗಿದ್ದಿಲ್ಲ?
ಸ್ವಲ್ಪ ಪೇಷಂಟ್ ಗಾಳಿ ಬಿಡ್ತೀರಿ?
ಪೇಷಂಟ್ ಅಲ್ಲ, ನಮ್ ದೋಸ್ತ ಅದಾನವ.
ಇರ್ಲಿ ಇರ್ಲಿ ಗಾಳಿ.
ಅಲ್ರಿ, ಅವ ಪೇಷಂಟ್ ಅದಾನ, ಸ್ವಲ್ಪ ಗಾಳಿ ಬಿಡ್ರಿ ಅವಾಗ.
ಸ್ವಲ್ಪ ಗಾಳಿ ಬಿಡ್ಲೆ, ಪಕ್ಕ ಬಿಡ್ತೀನಿ.
ಹಾ ಸ್ವಲ್ಪ ಬೆಸ್ಟ್ ಗಾಳಿ.
ಏ ಶರತ್, ಏನ್ ಮಾಡತ್ತಿ ನೀನ?
ಏ ಬೆಸ್ಟ್ ಗಾಳಿ
ಗಾಳಿ ಹಾಕ್ಲಕತ್ತಿದ್ಯಾ
ಅವ್ರಿಗೆ ಗಾಳಿ ಬಿಡ್ರಿ, ನೀ ಸ್ವಲ್ಪ ದೂರ ಹೋಗ್ರಿ. ಇಂಜೆಕ್ಷನ್ ಕೊಡ್ತೀನಿ, ದೂರ ಹೋಗ.
ಅಂದ್ರೆ ಗಾಳಿ ಅಂದಿಲ್ಲ, ಅದಕ್ಕೆ ಹಾಕಕತ್ನಿ.
ಅಲ್ಲ, ವಾತಾವರಣ ಗಾಳಿ
ಹಾ, ನೇಚರ್ ನೇಚರ್.
ವಾತಾವರಣಗಳ
ಗೊತ್ತ. ಸಾರಿ ಸಾರಿ.
ಅದು ಇಂಜೆಕ್ಷನ್ ಎಲ್ ಮಾಡೋದು?
ಎಲ್ಲರೂ ಒತ್ತಾಡ ತಿಳಿದಲ್ಲಿ ಮಾಡು.
ಹಂಗಲ್ಲ, ಅಂದ್ರೆ ಕೈಗ್ ಮಾಡ್ಲು ಚಪ್ಪಿಗ್ ಮಾಡ್ಲು ಅಂತ.
ಹ್ಮ್, ಅವ್ರಿಗೆ ಬಾಳ ತ್ರಾಸ ಆತ, ಸುಮ್ ನನಗೆ ಎಲ್ಲಿ ಬೇಕಲ್ಲಿ ಇಷ್ಟ ಬಂದಲ್ಲಿ ಮಾಡು.
ಏಯ್ ಏನದು? ಆ ಪೇಷಂಟ ನೀ ಪೇಷಂಟ್ ಇದೆ.
ಅವನೇ ಪೇಷಂಟ.
ಅವ ನಡಿ ಸರಿ ನಡಿ.
ಅದು ಅನ್ನ ಎಲ್ ಮಾಡೋದ್ರಿ?
ರಟ್ಟಿಗೆ ಮಾಡ್ಯಾವ.
ಯಪ್ಪ
ಅಣ್ಣ ಇನ್ನ ಚುಚ್ಚೇ ಇಲ್ರಿ, ಎದಕ್ ಹೊಯ್ಕೊಳತ್ತೀರಿ ಹಿಂಗ? ಸ್ವಲ್ಪ ಸಮಾಧಾನ ಇರ್ಲಿ.
ಇಲ್ರಿ, ಬ್ಯಾನೆ ಆತ್ರಿ ಅದು.
ನಮ್ ದೋಸ್ತ ಬ್ಯಾನ್
ಸ್ವಲ್ಪ ಬಾಯಿ ಹಿಡಿ, ಅವ ಮತ್ ಹೆಚ್ಚು ಕಿಚ್ಚಾಡ ಮತ್ತ ಹಂಗ.
ಬಾಯ್ ಬಾಯ್ ನೀ ಚಾಲು ಮಾಡು, ನೀ ಚಾಲು ಮಾಡು.
ಹಾ ಆಯ್ತು, ಸ್ವಲ್ಪ ಹಿಡೀರಿ ಅವಾಗ.
ಹಾ
ಚಂದ ಇಡಿ.
ಏ ಶರತ್, ಶರತ್ ಏನ್ ಮಾಡತ್ತಿ?
ಬಾಯ್ ಚೇರ್ತಾನ ನೀವು ಹೊತ್ತ.
ಆಯ್ತು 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 ಬಿಡು.
ಏ
ಏ ಆಯ್ತು ಆಯ್ತು ಆಯ್ತು, ಸರಿ ಸರಿ.
ನಮ್ ದೋಸ್ತ ಸಾವಿರ ಬಂದ್ಬಿಡಿ.
ಒದ್ರಾಡ್ತಾನ ಸೂಜಿಗೆ ಅವ ಏನ್ ಆರಾಮಾಗಲ್ಲ. ಅದೇನ ಬಾಟ್ಲಿ ಹಚ್ತಾರಲ್ಲ, ಬೀರ್ ಬಾಟ್ಲಿ, ಅದು ಹಚ್ಚದು.
ಏ ಬೀರ್ ಬಾಟ್ಲಿ ಅಲ್ಲೋ, ಸಲೈನ್ ಬಾಟ್ಲಿ ಅದು. ಏನ್ ಮಬ್ಬಿದ್ಯಪ್ಪ ನೀ?
ಸಲೇನ್ ಬಾಟ್ಲಿನ
ಹಾ ಸರ ಹಚ್ತೀನಿ ತಡಿ ನಾನು.
ಸಲೇನ ತಗೋ ನಿಮ್ ತಮ್ಮನ್ ಬಲ್ಲಿ.
ಹಾ, ಸಲೈನ್.
ಯಾಕೋ ನಿಮ್ಮ ಗಟ್ರಾಜ ಮತ್ತ ಅವನ ಬಲ್ಲಿ ಹೆಂಗನ
ಹ್ಮ್.
ಅವ್ನು ಹಿಡಿಬೇಕ
ಸರಿ ಸರಿ ಅಣ್ಣವ್ರ ಸ್ವಲ್ಪ ಈ ಕಡೆ ಬರ್ರಿ.
ಯಾರ ಅಣ್ಣನ
ಇರಲ್ಲತ್ತ
ಇಲ್ಲಿ ಇಲ್ಲಿ ಹಚ್ಚ.
ಆಯ್ತಲ್ಲ.
ಏ ಏನ್ ಶರತ್, ಅದು ಹಂಗಲ್ಲ, ಕೈ ಬಿಡ.
ಹ್ಮ್ ಹ್ಮ್ ಇಬ್ರು ಕೂಡ
ಸುಮ್ಮನೆ ಹೋಗಿ, ನಾನು ಏನು ಹೇಳ್ತೀನಲ್ಲ.
ಏನ್ ಮಾಡತ್ತೆ ಡಾಕ್ಟರ್ ಅವರು? ನಿಮ್ ಲವರ್ ಏನರು ಯಾರು?
ಡಾಕ್ಟ್ರಿ
ಹೌದೇನು?
ಹಾ
ಸೋಮ ಅಂತ ತಲೆ ಮೇಲೆ ಕುಂದ್ರ ಅಂತೀನಿ ನಾ. ಎಲ್ಲಿ
ಎಟ್ಟ ಮಬ್ಬಿದೆ ರಾಗ ಸುಟ್ಟೈತ್ ನೋಡತ್ ನನಗೆ.
ದೋಸ್ತ ದೋಸ್ತ ಅದನವ.
ನನ್ಗ ದೋಸ್ತನ, ನನ್ಗ ದೋಸ್ತನ.
ಇದೇ ಒಂದೊಂದ್ ಹನಿ ಬೀಳತ್ತಲ್ಲ, ಹಿಂಗಾದ್ರೆ ಹೆಂಗ್ ನೀ ಹೆಂಗ್ ಡಾಕ್ಟರ್ಗೆ ಮಾಡ್ತೀನ? ಬ್ಯಾಗ
ಏನ್ ಮಾಡತ್ತಲೇ?
ಅದ್ ಹಂಗ ಒಂದೊಂದ್ ಹನಿನ.
ಸೀದಾ ಮೂಗ್ನಾಗ ಹಾಕ್ಬಿಡು ಅವ್ನು.
ಆಯ್ತಾನ ಅದೇ ಎಲ್ಲಿ ಎಟ್ಟ ಎರ್ಬಿಸಿದ ಏನ್
ನಮ್ಮ ನನಗೇನು ಗೊತ್ತಾ?
ಬರೀ ಹುಚ್ಚರಂಗ್ ಮಾಡ್ತೇನೆ.
ನಿನ್ಗೇನು ಗೊತ್ತ? ಸಾಯ್ಲಾಗತ್ತ ನಮ್ ದೋಸ್ತ. ಏನೈತ್ ದೋಸ್ತ?
ಸ್ವಲ್ಪ ಹಿಂದೆ ಬರ್ರಿ.
ಏನ ಏನ್ ಮೈನೆ ಹಿಂಗ್ ಮಾಡಕತ್ರಿ ನೀವು? ಅದು ಜಲ್ದಿ ಜಲ್ದಿ ಹೋಗ್ಬೇಕಿಲ್ಲ ಒಳಗ, ಮೊದಲೇ ಸಾಯ್ಲಕತ್ತನವ.
ಏ ಶರತ್, ಅದ ಇಲ್ಲೇ ಇರ್ಲಿ, ಕರೆಕ್ಟ್ ಅದ ಅದ.
ಓ ಮೇಡಮ್ ನೀವು ಅವರೇ ಇದ್ರಲ್ರಿ, ಈ ಮಡ್ಡಗಟ್ಟಿ ಅಡ್ಸಿ ಮಕ್ಕಳು ಮತ್ತೇನ್ ಕೇಳ್ತಾರ? ಅದ್ ಕಳ್ಸ್ರಿ ಕಡೆ.
ಯಾಕೋಪ ನೀ ಏನ್ ಬೀದ್ಯಾಗ ಯಾಕಡೆ ಮಾತಾಡ್ತೋಲೆ, ಯಾಕಡೆ ಮಾತಾಡ್ತಿ?
ಏಯ್ ಬರ ಮಳಸು ಮಗನ, ಇದು ಕಟ್ಟಿ ಅಂತ ಆಗೋ ಮಾಡ್ತೀನಿ ಮಗನ.
ಬಾ ಬಾ ಈ ಕಡೆ ಬಾ, ಹೋಗಂಬಾ.
ಕಡೆ.
ಸುಮ್ಮರ ಏ ಸುಮ್ಮರ
ಅಕ್ಕ ಬಾಳಿಕಾಯಿ ಖಾಲಿ ಆಗ್ಯಾವ ನೋಡಪ್ಪ.
ನಾ ಬಾಳಿಕಾಯಿ ಬೇಕು ಏನು ಗೊತ್ತಿಲ್ಲ.
ನಡಿ ಮನಿಗ್ ನಡಿಪ, ನಾ ಕೊಡಿಸ್ತೀನಿ.
ಇವನೇ ಬಾಯಾಗ ನಾ ಹಾಕ್ಲಿಕ್ಕೆ
ಏ ಕರ್ಕೊಂಡು ಹೋಗ್ರು ಆ ಕಡೆ ಕರ್ಕೊಂಡ್ ಹೋಗ್ರಿ.
ಏ ಮಗ ಯಾಕಡ್ರೆ ಮಾತಾಡ್ತಾನ ನಮ್ಗೆ?
ಏನಾರ ಪ್ರಾಬ್ಲಮ್ ಐತೇನ್ರಿ ಮತ್ತೆ?
ಐತ್ ಐತ್ರಿ, ಅವಾಗ ಅವಾಗ ಹೇಳ್ತಿರ್ತಾನ್ರಿ.
ಏನ್?
ಒಟ್ಟ ಇಲ್ಲೇ ಸಂಕಟ ಅಂತನ್ರಿ. ಅದು ಒಂದ್ಸರಿ ಏನ್ ಚೆಕ್ ಮಾಡಂಗಿರೇನು?
ಹಾ, ಈಗ ಬ್ಯಾಡ್ರಿ, ಈಗ ಇಂಜೆಕ್ಷನ್ ಕೊಟ್ಟೈತಲ್ರಿ, ಇನ್ನು ಸ್ವಲ್ಪ ದಿನ ಬಿಟ್ಕೊಂಡ್ ಚೆಕ್ ಮಾಡ್ತೀನ್ರಿ.
ಹಾಂ ಹಾಂ
ಈಗ ಅವ್ರದ್ದು ಕರೆಕ್ಟ್ ನೋಡ್ಕೋರಿ, ಹೊರಗೆಲ್ಲ ಬಿಡಾಕ್ ಹೋಗ್ಬೇಡ್ರಿ. ಮತ್ತ ಹಣ್ಣು ಹತ್ತಿ ಇದ್ದು ಅಲ್ರಿ, ಅವ್ರಿಗೆ ತಿನ್ನಿಸ್ರಿ.
ಹಣ್ಣು ರೀ
ಬಾಳಿಕಾಯಿ ಅದೆಲ್ಲ ಹಣ್ಣು ಹಂಪ್ಲೆಲ್ಲ ತಿನ್ನಿಸ್ಬಿಡ್ರಿ.
ಎಲ್ಲ ಮುಗ್ದದ್ರಿ.
ಹಾಲಿಟ್ಟು ಕುಡಿತೀನಿ, ಹಾಲಿಸು ಬೇಕು.
ಏ ನಿನ್ನ ಹಾಲ ಎಲ್ಲಾ ಕುಡಿಸ್ತೀನಿ, ಹಾಲ, ಮಜ್ಜಿಗೆ, ಮೊಸರ, ತುಪ್ಪ, ಬೆಣ್ಣಿ ಎಲ್ಲಾ ಕುಡಿಸ್ತೀನಿ. ಈಗ ಸೈಲೆಂಟ್ ಆಗಿರು. ಮೇಡಮ್ ಅವ್ರಿಗೆ ಒಂದ್ ಜರ ಕೇಳೋದ, ಅದ ಏನೇನ್ ಕೇಳೋದ ಕೇಳ್ತೀನಿ, ಕಳಿಸ್ತೀನಿ. ಹ್ಯಾಬಿಟ್ ಆದ್ರಿ ಬೀರ್ ಕುಡಿಯೋದ್ರಿ.
ಏನ್ ಹೇಳ್ಬಿಟ್ರಿ? ಬೀರ ಅದು ಬಿಡಿಸ್ಬೇಕಂತ ಎಲ್ಲ ಮಾಡಿಸ್ಬಾರ್ದ್ರಿ. ಮತ್ ಇನ್ನ ತೀರಾ ಅವ್ರ ಆರೋಗ್ಯ ಹದಗೆಡ್ತೈತ್ರಿ ಮತ್ತ.
ಹೇಳಿದ್ರ ಕೇಳೋದಿಲ್ಲ ಏನಿಲ್ರಿ. ಹುಡುಗ ಕೆಟ್ಟ ಇದು ಆದ್ರಿ, ಒಂಬತ್ತನ ಮಾಡ್ತದ್ರಿ.
ಅಣ್ಣ ಅದು ಬೀರ್ ಇಟ್ಟಿದ್ದೆ ತುಂಬ
ಏ
ಬಿಗಿಲ್ ಏನೋ ಮಗ, ಏನ್ ಹೇಳಕತ್ತಾರ ಅವ್ರು?
ಜರ ಜರ.
ಏನ್ ಜರ ಇಲ್ಲ ಏನಿಲ್ಲ.
ಇಲ್ಲಿ ನೋಡ್ರಿ ಅಣ್ಣ, ನೀವು ರೆಸ್ಟ್ ಮಾಡ್ರಿ ಆಯ್ತಾ?
ಈಗ ಆಯ್ತು, ಇನ್ ಮ್ಯಾಗ ಕುಡ್ದಿ
ಆಯ್ತ, ಅವ್ರ ರೆಸ್ಟ್ ಮಾಡಕ್ ಹೇಳ್ರಿ, ನಾ ಬರ್ತೀನಿ. ಹುಷಾರಿ.
ಮೇಡಮ್ ಅವ್ರ ನೀವು ಎಲ್ಲಿ ಹೊಂಟ್ರಿ?
ಹಾ
ನಾನ್ ಹಾಸ್ಪಿಟಲ್ ಹೋಗ್ಬೇಕ್ರಿ, ನನ್ ಪೇಷಂಟ್ ಕಾಯ್ತಿರ್ತಾರಿ. ನೀವು
ಬಿಟ್ಟು ಬರ್ತೀನಿ, ಇಲ್ಲೇ ಇರು.
ನಾನು ಆರಾಮ ಆಗ್ತಾನೆ ಇಲ್ಲೇ ರೀ ಮೇಡಮ್ ಅವ್ರ ನೀವು.
ಹಾ ಸರ್, ನಾ ಹೋಗಿ ಬರ್ತೀನಿ. Thank you.